ಎರಡು ತಾಲೂಕುಗಳ ಸೇರುವ ಗ್ರಾಮೀಣ ಪ್ರದೇಶ, ಹನ್ನೆರಡಕ್ಕೂ ಹೆಚ್ಚು ಹಳ್ಳಿಯ ಜನರಿಗೆ ಆರೋಗ್ಯದಲ್ಲಿ ಏರುಪೇರಾದ್ರೆ ಸರ್ಕಾರಿ ಆಸ್ಪತ್ರೆಯನ್ನೇ ನಂಬಿದ್ದಾರೆ. ಆದರೆ ಸಂಜೆ ನಾಲ್ಕು ಗಂಟೆ ಕಳೆದ್ರೆ ಈ ಆಸ್ಪತ್ರೆ ಅಂಗಡಿ ಮುಂಗಟ್ಟಿನಂತೆ ಬೀಗ ಹಾಕಿರುತ್ತದೆ. ಈ ವೇಳೆ ಜನರು ದೂರದ ಕುಮಟಾ ಅಥವಾ ಅಂಕೋಲಕ್ಕೆ ಓಡುವ ಪರಿಸ್ಥಿತಿ. ರೋಗಿ ಗಂಭೀರ ಸ್ಥಿತಿ ಇದ್ರೆ ಮಾರ್ಗದ ಮಧ್ಯದಲ್ಲಿ ಯಮನ ಪಾದ ಸೇರೋದು ಖಚಿತ. ಇದು ಗೋಕರ್ಣ ಬಂಕಿಕೊಡ್ಲ ಆರೋಗ್ಯ ಕೇಂದ್ರದ ವ್ಯವಸ್ಥೆಯ ಪರಿ. ಹೆಸರಿಗೆ ಇಪ್ಪತ್ನಾಲ್ಕು ತಾಸು ಹೆರಿಗೆ ಸೌಲಭ್ಯ, ತುರ್ತು ಸೇವೆ ಇರುತ್ತದೆ ಎನ್ನುವ ಬೋರ್ಡ್ ಇದ್ರೂ ಹೆರಿಗೆ ಕಾಣದೆ ಐದಾರು ವರ್ಷಗಳೇ ಕಳೆದಿದೆ. ಶವ ಸಂಸ್ಕಾರ ಕೊಠಡಿ ಅಪೂರ್ಣಗೊಂಡು ಕೊಳೆತ ಶವ ಸಿಕ್ಕಲ್ಲಿ ಸಹ ಬೇರೆ ಕಡೆ ಸಾಗಿಸಿ ಪರೀಕ್ಷೆ ಮಾಡಿಸುವ ಸ್ಥಿತಿ ಇದೆ. ಎರಡು ವೈದ್ಯರು ಮತ್ತು ಸಿಬ್ಬಂದಿಯೊಂದಿಗೆ ಈ ಹಿಂದೆ ಕಾರ್ಯನಿರ್ವಹಿಸುತ್ತಿದ್ದ ಆರೋಗ್ಯ ಕೇಂದ್ರ ಈಗ ಒಬ್ಬ ವೈದ್ಯರು ಬೆರಳೆಣಿಕೆ ಸಿಬ್ಬಂದಿಯಿಂದ ಪ್ರಸ್ತುತ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಗಲು ಮಾತ್ರ ಉತ್ತಮ ಸೇವೆ ನೀಡುವ ಇವರು ಸಂಜೆ ಕರ್ತವ್ಯ ಮುಗಿಸಿ ಮನೆಗೆ ಹೊರಡುತ್ತಾರೆ. ರಾತ್ರಿ ಪಾಳಿಗೆ ಬೇಕಾಗುವ ಸಿಬ್ಬಂದಿ ವೈದ್ಯರನ್ನ ನೇಮಿಸಬೇಕೆಂದು ಹಲವು ವರ್ಷಗಳಿಂದ ಜನರು ಆಗ್ರಹಿಸುತ್ತಿದ್ರು ಆರೋಗ್ಯ ಇಲಾಖೆ ನಿರ್ಲಕ್ಷ್ಯ ಮಾಡುತ್ತಿದೆ ಎಂದು ಜನರು ದೂರುತ್ತಿದ್ದಾರೆ. ವೈದ್ಯರು ಸದಾ ಲಭ್ಯವಿರುವಂತೆ ಆರೋಗ್ಯ ಕೇಂದ್ರದ ಪಕ್ಕದಲ್ಲಿ ವಸತಿಗೃಹ ಆರೋಗ್ಯ ಇಲಾಖೆಯಿಂದ ಎರಡು ದಶಕಗಳ ಹಿಂದೆ ನಿರ್ಮಿಸಿದ ಈ ಕಟ್ಟಡ ಸಂಪೂರ್ಣ ಶಿಥಿಲಗೊಂಡಿದ್ದು ಮೇಲ್ಛಾವಣಿ ಕಿತ್ತು ಬೀಳ್ತಿದೆ. ವೈದ್ಯರಿಗೆ ವಸತಿಗಾಗಿ ನೂತನ ಕಟ್ಟಡ ನಿರ್ಮಾಣದ ಅವಶ್ಯಕತೆ ಸಹ ಇದೆ. ಸಂಜೆಯಾದ್ರೆ ಆರೋಗ್ಯ ಕೇಂದ್ರದತ್ತ ಹೋಗಬೇಕೆಂದ್ರೆ ಬ್ಯಾಟರಿ ಹಿಡಿದು ಸಾಗಬೇಕು, ಇಲ್ವಾದ್ರೆ ರಸ್ತೆ ಚರಂಡಿಯಲ್ಲಿ ಬಿದ್ದು ಮತ್ತೊಂದು ಆಸ್ಪತ್ರೆ ಸೇರಬೇಕಾದ ಪರಿಸ್ಥಿತಿ ಇದ್ದು ಈ ಭಾಗದಲ್ಲಿ ಬೀದಿ ದೀಪವೂ ಇಲ್ಲದೆ ಕತ್ತಲೆಯ ಕೂಪವಾಗಿದೆ. ಅಂಕೋಲ ತಾಲೂಕಿನ ವಿವಿಧ ಹಳ್ಳಿ, ನಡುಮಾಸ್ಕೇರಿ, ಹನೇಹಳ್ಳಿ ಸೇರಿದಂತೆ ಹನ್ನೆರಡಕ್ಕೂ ಹೆಚ್ಚು ಹಳ್ಳಿಯ ಜನರಿಗೆ ಉತ್ತಮ ಆರೋಗ್ಯ ಸೇವೆ ನೀಡಲು ಹೆಚ್ಚಿನ ಸಿಬ್ಬಂದಿ ಮತ್ತು ವೈದ್ಯರನ್ನ ನೀಡಬೇಕು. ರಾತ್ರಿ ವೇಳೆ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಚಿಕಿತ್ಸೆ ಒದಗಿಸುವ ಸೌಲಭ್ಯ ಬೇಕು. ವೈದ್ಯರು ಮತ್ತು ಸಿಬ್ಬಂದಿಗೆ ವಸತಿಗೃಹ ನಿರ್ಮಿಸಿಕೊಡಬೇಕು ಎನ್ನುವ ಆಗ್ರಹ ಕೇಳಿಬಂದಿದೆ.
ರಾತ್ರಿ ಡಾಕ್ಟರ್ ಅವಶ್ಯಕತೆ ಇದೆ. ಮತ್ತಿಲ್ಲಿ ಚಂದ್ರಶೇಖರ್ ಡಾಕ್ಟರ್ ಇದ್ರು, ಲಕ್ಷ್ಮಣ ಡಾಕ್ಟರ್ ಇದ್ರು, ಕರುಣಾಕರ್ ಡಾಕ್ಟರ್ ಇದ್ರು, ಅವರೆಲ್ಲರೂ ರಾತ್ರಿ ಸೇವೆ ಮಾಡ್ತಿದ್ರು, ಉತ್ತಮ ಸೇವೆಯನ್ನು ಸಲ್ಲಿಸ್ತಿದ್ರು. ಈಗಿನ ಡಾಕ್ಟರ್ ಹಗಲಲ್ಲಿ ತಮ್ಮ ಸೇವೆಯನ್ನು ಮಾಡಿಟ್ಟು ಹೋಗ್ತಾರೆ. ಆದ್ರೆ ರಾತ್ರಿಗೆ ಯಾರಿಗೂ ಅಕಸ್ಮಾತ್ ಆಗಿ ಏನಾದರೂ ಕಾಯಿಲೆಗೆ ತುತ್ತಾದ್ರೆ ಇಲ್ಲಿ ನಮ್ಮ ಪರಿಸ್ಥಿತಿ ಏನು ಅಂತ ಜನರೆಲ್ಲ ಇಲ್ಲಿ ಬಹಳಷ್ಟು ಜನ ಬಂದಿದ್ದಾರೆ ಸರ್. ಈಗ ಅವರೆಲ್ಲ ಕೇಳ್ಕೊಳ್ತಿದ್ದಾರೆ, ಇಲ್ಲಿ ಎರಡು ಜನರ ವೈದ್ಯರ ನೇಮಣಿಕೆ ಆಗಬೇಕು. ಏನಿದ್ರು ರಾತ್ರಿ ಇಲ್ಲಿ ಡಾಕ್ಟರ್ ಇರಲೇಬೇಕು ರಾತ್ರಿಗೆ. ಮತ್ತು ಮತ್ತೆ ಸಿಬ್ಬಂದಿಗಳು ಬಹಳಷ್ಟು ಸಿಬ್ಬಂದಿಗಳು ಖಾಲಿದ್ದಾರೆ. ಇಲ್ಲಿ ಡಾಕ್ಟರ್ ಕ್ವಾರ್ಟರ್ಸ್ ಬಹಳ ಕಳಪೆ ಆಗಿದೆ. ಆ ಡಾಕ್ಟರ್ ಕ್ವಾರ್ಟರ್ಸ್ ಇರ್ಲಿಕ್ಕೆ ರೆಡಿ ಇಲ್ಲ. ಹಾಗಾಗಿ ಕ್ವಾರ್ಟರ್ಸ್ ರಿಪೇರಿ ಆಗಬೇಕು. ಸಿಬ್ಬಂದಿಗಳು ಸುಮಾರು ಒಂದು ಆರು ಏಳು ಎಂಟು ಸಿಬ್ಬಂದಿಗಳು ಖಾಲಿದ್ದಾರೆ. ಎಲ್ಲ ಸಿಬ್ಬಂದಿಗಳ ಭರ್ತಿಯು ತಕ್ಷಣವೇ ಆಗ್ಬೇಕಂತ.
Karavali Munjavu digital news, Vinayak Shastri, Gokarna.
ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.